ಗೈಸ್, ನಾನಿಲ್ಲಿ ವಿಡಿಯೋ ಮಾಡೋ ಕಾರಣ ಏನಂದರೆ, ಮನೆಗೆ ಹೋಗ್ತಾ ಇದ್ದೆ, ಇಲ್ಲಿ ಯಾರೋ ಮಲಗಿರೋ ಥರ, ಲೇಡೀಸು ಅಥವಾ ಜೆಂಟ್ಸೋ ಗೊತ್ತಾಗ್ತಿಲ್ಲ. ಒಂದು ನಿಮಿಷ ಇರಿ, ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಮಲಗವ್ರೆ ಯಾರೋ ಗೊತ್ತಿಲ್ಲ, ಕೇಳೋಣ ಯಾರು ಅಂತ. ಯಾರಮ್ಮ ಇಲ್ಯಾಕೆ ಮಲಗಿದ್ಯಾ? ಹಾಂ, ಇಲ್ಯಾಕೆ ಮಲಗಿದ್ಯಾ?
ಹಾಂ ಅಣ್ಣ, ತಾವರೆಕೆರೆ ಎತ್ತಕ್ಕಿರೋದು.
ಅವರಕೆರೆ ಹಿಂಗಿರೋದು ನೆಟ್ಟಗೆ. ಯಾಕೆ ಇಲ್ಲಿ ಮಲಗಿದ್ದೀರಾ? ಯಾವೂರು ನಿಮ್ಮದು?
ನಮ್ಮೂರು ಮತ್ತ
ಎಲ್ಲಿ?
ಮತ್ತ
ಮತ್ತೆ ಯಾವ ಕಡೆ ಬರುತ್ತೆ?
ಮಾಗಡಿ.
ಮತ್ತೆ ಇಲ್ಲಿಗೇನು ಬಂದಿರೋದು?
ಜನ ಕಟ್ಬಿಟ್ಟು ಬಂದು
ಜನ ಏನು ಹೇಳಿ, ಎಲ್ಲಿ ಏನಕ್ಕೆ ಬಂದಿದ್ದೀರಾ? ಹಾಂ,
ಬಂದ್ಬಿಟ್ಟೆ ಹಿಂಗೆ.
ಮನೆಯಿಂದ ಆಚೆಗೆ ಹಾಕವ್ರಾ? ಮಕ್ಕಳವ್ರಾ?
ಮಕ್ಕಳಿಲ್ಲ,
ಹಾಂ,
ಒಬ್ಬನೇ.
ಗ ಹುಡ್ಗನ ಹುಡ್ಗಿನ?
ಎರಡೆರಡವೆ ಮಕ್ಕಳು.
ನಿಮ್ಗಾ? ಏನು ಹೆಸರು ನಿಮ್ಮದು?
ನನ್ನ ಹೆಸರು ತಿಮ್ಮಮ್ಮ.
ತಿಮ್ಮಮ್ಮ. ಗಂಡ ಅವರಾ? ಮತ್ತು ಮಕ್ಕಳು ಇಬ್ಬರವ್ರೆ ಅಂದರೆ ಮತ್ತೆ ಹಿಂಗ್ಯಾಕೆ ಬಂದಿದ್ದೀರಾ? ಮನೇಲಿ ಇರ್ಬೇಕು ತಾನೇ?
ಮನೆ ಇಲ್ಲ ನನಗೆ, ಬಿದ್ದಾಯ್ತು.
ಮಕ್ಕಳೆಲ್ಲವ್ರೆ ಇವಾಗ? ಮಕ್ಕಳೆಲ್ಲವ್ರೆ?
ಮಕ್ಕಳು ಚಿಕ್ಕಿಗೊಂದಡ್ಡಿ.
ಮತ್ತು ಅವ್ರು ನಿಮ್ಗೆ ಹುಡ್ಕಿಲ್ವಾ? ಯಾವ ಊರು ಹೇಳಿದ್ರಿ? ಚಿಕ್ಕಿಗಿನ ದೊಡ್ಡಿ.
ಹ್ಮ್ ಹ್ಮ್ ಮಂಚಿನ ಬಲೆ.
ಎಲ್ಲಿ ಮಾಗಡಿ ಹತ್ರ ಬರುತ್ತದು? ಮೆಣಸಿನ ಬೆಲೆ ಮೆಣಸಿನ ಬೆಲೆ ಎಲ್ಲೈತೆ, ಮಾಗಡಿ ಎಲ್ಲೈತೆ, ಏನೇನು ಹೇಳ್ತಾ ಇದ್ದೀರಾ? ನಿಜ ಹೇಳಿ, ಯಾವ ಊರು, ಯಾಕೆ ಬಂದಿದ್ದೀರಾ ಇಲ್ಲಿಗೆ, ಯಾಕೆ ಹಿಂಗೆ ಮಲಗಿದ್ದೀರಾ? ಇಲ್ಲಿ ಲಾರಿಗಳೆಲ್ಲ ಬರ್ತಾವೆ, ಧೂಳು ಕಾಣಿಸಿಲ್ಲ ಅಂದರೆ ಲಾರಿ ಮೇಲೆ ಹೋಗ್ಬಿಡುತ್ತೆ ನಿಮ್ಮ ಮೇಲೆ. ಹಾಂ, ಮನ್ ನಿಮ್ಮ ಮಗನ ನಂಬರ್ ಏನಾದರೂ ಗೊತ್ತಾ?
ಇಲ್ಲ.
ಮತ್ತೆ ಊಟ ಮಾಡಿದ್ದೀರಾ? ಮತ್ತೆ ಇಲ್ಲಿ ಮಲಗಿದ್ದೀರಾ ಹಂಗೆ? ಮ ಊರ್ಗ ಮ ಊರ್ಗಾದ್ರೂ ಹೋಗ್ಬೇಕು ತಾನೇ? ಊಟ ಮಾಡ್ತೀರಾ? ಊಟ ಊಟ ಮಾಡ್ತೀರಾ? ಬನ್ನಿ, ಅಲ್ಲಿ ಕೂತ್ಕೊಳ್ರಿ, ಅಲ್ಲಿ ಚೆನ್ನಾಗಿರೋ ಜಾಗದಲ್ಲಿ ನಾನು ಊಟ ತರಿಸ್ತೀನಿ ನಿಮಗೆ, ಬನ್ನಿ. ಗಾಯ್ಸ್, ಅವ್ರು ಹೇಳ್ತವ್ರೆ, ಬಟ್ ಅದು ಅಷ್ಟರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಗೊತ್ತಿಲ್ಲ. ಸೊ ದಯವಿಟ್ಟು ಅವ್ರು ಯಾರಾದರೂ ನಿಮ್ಗೆ ಪರಿಚಯ ಇದ್ದರೆ ಸ್ವಲ್ಪ ಶೇರ್ ಮಾಡಿರಿ. ಯಾರು ಅವ್ರ ರಿಲೇಷನ್ಸು ಯಾರಾದರೂ ಇರಲಿ, ಮಕ್ಕಳವ್ರೆ ಅಂತ ಹೇಳ್ತವ್ರೆ, ಬಟ್ ಅವ್ರು ನಿಜನಾ ಸುಳ್ಳ ಗೊತ್ತಿಲ್ಲ. ಬಟ್ ಅವರು ಬೆಳ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಅಲ್ಲೇ ಮಲ್ಗವ್ರಂತೆ, ಲಾರಿ ಡ್ರೈವರೆಲ್ಲ ಹೇಳಿದ್ರು. ಸೊ ಅದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು ಅಂತ ಗೊತ್ತಿಲ್ಲ.
ಅದು ಶೇರ್ ಮಾಡಿರಿ, ಕೈಲಾದಷ್ಟು ಹೆಲ್ಪ್ ಮಾಡ್ತೀನಿ. ಅವ್ರಿಗೋಸ್ಕರ ಏನಾದ್ರು ತಿನ್ನಕ್ಕೆ ತಗೊಂಡೋಗೋಣ ಬನ್ನಿ. ಹಣ ಒಂದು ಬನ್ನಿ ಗೈಸ್, ಅವ್ರಿಗೆ ತಿಂಡಿ ಕೊಡೋಣ. ಕಡೆ ಹೋದ್ರು ಅಲ್ಲೇ ಇದ್ದಾರೆ ನೋಡ್ರಿ. ಇದು ಕೋಮಘಟ್ಟ ರೋಡ್. ಇಲ್ಲಿಂದ ಸೂಲಿಕೆರೆಯಿಂದ ಮಾ ತಾವರೆಕೆರೆ ಹೋಗೋ ರೋಡು. ಈ ಕಡೆಯಿಂದ ಲಾರಿ ಬರುತ್ತೆ. ಈ ಕಾರ್ನರಲ್ಲಿ ಮಧ್ಯಾಹ್ನದಿಂದ ಮಲಗವ್ರಂತೆ. ಅಲ್ಲಿ ಚೆನ್ನಾಗಿರೋ ಜಾಗಕ್ಕೆ ಬನ್ನಿ, ಅಲ್ಲಿ ಮರದ ಹತ್ರ ಹೋಗಿ. ಇಲ್ಲಿ ಕೂತ್ಕೋಬೇಡ್ರಿ. ಇಲ್ಲಿಂದ ಲಾರಿ ಬಂದ್ರೆ ಮೇಲೆ ಹೋದ್ರೆ ಗೊತ್ತಾಗಲ್ಲ, ಧೂಳಿಂದ ಕಾಣಿಸಲ್ಲ ನೀವು. ಊಟ ಐತೆ ತಿನ್ಕೊಂಬಿಡ್ರಿ ಇದ್ರಲ್ಲಿ, ಆಯ್ತಾ? ಅಲ್ಲಿ ಹೋಗ್ರಿ, ಅಲ್ಲಿ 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 ಇಲ್ಲಿ ಕೇಳಿಸ್ಕೊಡ್ರಿ, ಅಲ್ಲಿ ಹೋಗ್ರಿ, ಅಲ್ಲಿ ಕ್ಲೀನ್ ಐತೆ ಜಾಗ. ಆ ಬಸ್ ಸ್ಟಾಪ್ ಐತಲ್ಲ, ಬಸ್ ಸ್ಟಾಪ್ ಹತ್ರ ಹೋಗಿ, ಸರಿನಾ? ಹ್ಞೂ ಗಾಯ್ಸ್, ಆ ಅಮ್ಮ ಹಂಗೆ ಹೇಳಿದ್ರು ಹಂಗೆ ಹೋಯ್ತವ್ರೆ ಅಲ್ಲಿ. ಸೊ ನಾನು ಎಷ್ಟು ತಡೆಯೋ ಪ್ರಯತ್ನ ಮಾಡಿದೆ, ಬಟ್ ಅವ್ರು ಯಾರು ಯಾರ ಮಾತು ಕೇಳಿಸ್ಕೊಳ್ಳೋರು ಅದ್ರಲ್ಲಿ ಅವರೇ ಇವಾಗ. ನೋಡ್ರಿ ಅಲ್ಲಿ ಹೋಯ್ತವ್ರೆ. ಬಟ್ ಇದೇ ಥರ ಎಲ್ಲವರ್ಗು ಹೋಯ್ತವ್ರೆ ಅಂತ ಗೊತ್ತಿಲ್ಲ. ಸೊ ಆದಷ್ಟು ನೀವು ಶೇರ್ ಮಾಡಿ, ಸ್ವಲ್ಪ ಅವ್ರ ಮನೆಗೆ ತಲುಪಲಿ. ನೋಡಿ, ನೋಡ್ಕೊಳ್ಳಿ. ಸುಮ್ಮನೆ ಪಾಪ ಮಕ್ಕಳವ್ರೆ ಅಂತಾರೆ, ಬಟ್ ನಿಜ ಆಗಿದ್ರೆ ಅವ್ರಿಗೆ ಒಂದೇ ಹೇಳೋದು ನಾನು ಬಯಸ್ತೀನಿ ಅಣ್ಣ, ನಿಮಗೆ ಭೂಮಿ ಮೇಲೆ ಅವರು ಜೀವನ ಕೊಟ್ಟವ್ರೆ, ಬಟ್ ಅವ್ರ ಜೀವನಕ್ಕೆ ಒಂದು ತುತ್ತು ನಿಮಗೆ ಅನ್ನ ಹಾಕೋಕ್ಕಾಗಲಿಲ್ಲ ಅಂದರೆ ನೀವು ಇದ್ರೂ ವೇಸ್ಟು, ಸರಿನಾ? ಭೂಮಿಗೆ ಭಾರ ಆಗಿದ್ದೀರ ಅಂದಮೇಲೆ ತಾಯಿಗೆ ಭಾರ ಆಗಬೇಡಿ. ಆ ತಾಯಿಗೆ ಒಂದು ತುತ್ತು ಅನ್ನ ಹಾಕೋಕ್ಕಾಗಲಿಲ್ಲ ಅಂದರೆ ನೀವು ಮಕ್ಕಳಾಗ್ಬಿಟ್ಟು ಏನು ಹೇಳಿ? ಸೊ ಗಾಯ್ಸ್, ಆದಷ್ಟು ನಿಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ಅವ್ರ ಕಡೆಯವ್ರು ಯಾರಿಗಾದ್ರೂ ಗೊತ್ತಿದ್ದರೆ ಅಟ್ ಅಟ್ಲೀಸ್ಟ್ ಅವರು ಸಾಕೋಕ್ಕಾಗಲಿಲ್ಲ ಅಂದ್ರೂ ಯಾವುದಾದ್ರು ಅನಾಥಾಶ್ರಮಕ್ಕಾದರೂ ಸೇರಿಸ್ತಾರೆ. ಸೊ ಈ ಇಂತಿಂಥವ್ರಿಗೆ ಏನು ಹೇಳೋಣ ಬಿಡಿ, ನಾವು ಅವ್ರಿಗೆ ಜಡ್ಜ್ ಮಾಡೋಷ್ಟು ಅದೇನಲ್ಲ.
ಸೊ ಗಾಯ್ಸ್, ಇವಾಗ ನಿಮ್ಮ ಮೇಲೆ ಬಿಟ್ಟಿರೋದು, ಶೇರ್ ಮಾಡಿರಿ. ಮಾಗಡಿ ಕಡೆಯವ್ರು ಅಂತವ್ರೆ. ಸೊ ಆದಷ್ಟು ಮಾಗಡಿ ಕಡೆಯವ್ರು ಯಾರು ಇರ್ತೀರಾ ಅವ್ರು ಶೇರ್ ಮಾಡಿರಿ, ಅವ್ರ ಮನೆಯವ್ರು ಸ್ವಲ್ಪ ತಲುಪಲಿ, ಆಯಿತಾ? ಬಟ್ ಜೀವ ಅನ್ನೋದು ಒಂದೇ ಸರಿ ಇರೋದು, ಅದು ಒಂದೇ ಸತಿ ಬರೋದು. ಸೊ ಅದನ್ನು ಕಾಪಾಡ್ಕೊಂಡು ಹೋಗೋದು ಅವ್ರ ಕರ್ತವ್ಯ. ಬಟ್ ಅವ್ರ ಕೈಲಿ ಆಗ್ತಾ ಇಲ್ಲ ಅಂತ ಅವ್ರ ಮನೆಯವ್ರೇ ಆಚೆಗೆ ಹಾಕೋರೋ ಏನೋ ಗೊತ್ತಿಲ್ಲ. ಸೊ ಪ್ಲೀಸ್ ಆದಷ್ಟು ನಿಮ್ಮ ಹತ್ರ ಕೇಳ್ಕೊಳ್ಳೋದೊಂದೇ, ಶೇರ್ ಮಾಡಿ. ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಲ್ಲ, ಶೇರ್ ಮಾಡಿ ಸಾಕು. ಅವ್ರು ಯಾರು ಏನು ಅಂತ ಗೊತ್ತಾಗಲಿ. ಸೊ ಅವ್ರ ಮನೆ ಅಥವಾ ಸಂಬಂಧಿಕರಿಗೂ ಸ್ವಲ್ಪ ಯಾರು ಅಂತ ಸ್ವಲ್ಪ ಈಗ ಗೊತ್ತಾಗುತ್ತೆ. ಸೊ ಆದಷ್ಟು ಆಶ್ರಮಕ್ಕೆ ಸೇರಿಸೋ ಪ್ರಯತ್ನನೂ ಮಾಡೋಣ. Okay guys, thank you.